ನವರಾತ್ರಿಯ ಏಳನೇ ದಿನಕ್ಕೆ ಕಾಳರಾತ್ರಿ ದೇವಿಯ ನೈವೇದ್ಯಕ್ಕೆ ನಾನು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ತುಪ್ಪದಿಂದ ಮಾಡಿದ ಮೈಸೂರು ಪಾಕ್ ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಬೋದು. ತುಂಬ ಸರಳವಾಗಿ ಈ ಥರ ಮಾಡಿ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಈ ರೀತಿ ಮಾಡಿ ನಾನು ದೇವರ ನೈವೇದ್ಯಕ್ಕೆ ಅಂದರೆ ದೇವಿ ಕಾಳರಾತ್ರಿ ತಾಯಿಗೆ ನಾನು ನೈವೇದ್ಯಕ್ಕೆ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನೀವು ಕೂಡ ಇದೇ ರೀತಿಯಾಗಿ ಮಾಡಿ ಅಂತ ಹೇಳ್ತಾ ತುಂಬ ಸುಲಭವಾಗಿ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಕೇವಲ ಒಂದು ಇಪ್ಪತ್ತು ನಿಮಿಷದಲ್ಲಿ ನಾವು ಇದನ್ನು ಮಾಡ್ಬೋದು. ಮೊದಲನೇ ಸಲ ನೀವು ಮಾಡ್ತಾಯಿದ್ರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ನಾನು ನೈವೇದ್ಯಕ್ಕೆ ಮಾಡ್ತಾ ಇರೋದನ್ನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಒಂದು ಕಡಾಯಿಯಲ್ಲಿ ನಾನು ಅಂದರೆ ನಾನ್ ಸ್ಟಿಕ್ಕನ್ನೇ ಆದಷ್ಟು ಯೂಸ್ ಮಾಡೋದು ಒಳ್ಳೆಯದು ಈ ಮೈಸೂರು ಪಾಕ್ ಮಾಡೋದ್ರಿಂದ. ಹಾಗಾಗಿ ನಾನಿವತ್ತು ನಾನ್ ಸ್ಟಿಕ್ಕನ್ನು ಯೂಸ್ ಮಾಡಿಬಿಟ್ಟು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಹಸಿ ವಾಸನೆ ಹೋಗೋ ತನಕ ಇದನ್ನು ಹುರ್ಕೊಳ್ತೀನಿ. ಅಂದರೆ ಹಾಗೆ ಹಾಗೆ ಬೆಣ್ಣೆ, ತುಪ್ಪ, ಎಣ್ಣೆ ಏನು ಹಾಕ್ಕೋಬೇಡಿ. ಹಾಗೆ ಇದನ್ನು ಡ್ರೈ ಹುರ್ಕೋಬೇಕು. ಹುರ್ಕೊಂಡ ನಂತರ ಏನು ಮಾಡಬೇಕಂದ್ರೆ ಈ ಥರ ಜರಡಿ ಸಹಾಯದಿಂದ ಏನಾದರೂ ಗಂಟಿದ್ರೆಲ್ಲ ಕ್ಲೀನಾಗಿ ಈ ಥರ ನಾವು ಮಾಡ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಮಾಡಿಕೊಂಡು ಏನಾದರೂ ನೋಡಿ ತೋರಿಸ್ತೀನಿ ಲಾಸ್ಟಲ್ಲಿ ಈ ರೀತಿ ಉಳ್ಕೊಳ್ಳುತ್ತೆ. ಸೊ ಸ್ವಲ್ಪ ಗಂಟು ಗಂಟಿದ್ರೆ ತರಿ ತರಿಯಾಗಿದ್ದರೆ ಈ ಥರ ಇದನ್ನು ಸೈಡಲ್ಲಿ ಎತ್ತಿಟ್ಬಿಡಬೇಕು. ಈಗ ಅದೇ ಕ ಕಡಾಯಿಯಲ್ಲಿ ನಾನು ಅರ್ಧ ಕಪ್ಪಷ್ಟು, ಅಂದರೆ ಈಗ ಏನಂದರೆ ಕಡಲೆ ಹಿಟ್ಟು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ನಾನು ಮೊದಲು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಇದರಲ್ಲಿ ಹಾಕೋಬೇಕು. ತುಂಬ ಬಿಸಿ ಅಲ್ಲ, ಜಸ್ಟ್ ತುಪ್ಪ ಗಟ್ಟಿ ಇರೋದ್ರಿಂದ ಅದು ಕರಗಿಸ್ಕೋಬೇಕು ಅಷ್ಟೇ. ಸೊ ಆ ತುಪ್ಪನ ಇದರಲ್ಲಿ ಹಾಕ್ಕೊಂಡು ಈ ರೀತಿಯಾಗಿ ಯಾವುದೇ ಗಂಟಿಲ್ಲದೆ ಇರೋ ರೀತಿಯಲ್ಲಿ ತುಪ್ಪದಲ್ಲೇ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಎಷ್ಟು ಪ್ರಮಾಣ ನೀವು ಕಡಲೆ ಹಿಟ್ಟು ಯೂಸ್ ಮಾಡಿರ್ತೀರೋ ಅದ್ರ ಪ್ರಮಾಣದಲ್ಲಿ ತುಪ್ಪ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಬೋದು. ಈಗ ನಾನು ಬೇರೆ ಕಡಾಯಿಯಲ್ಲಿ ನಾನು ಎರಡು ಕಪ್ಪಷ್ಟು, ಅಂದರೆ ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರು, ಅಂದರೆ ನೀರು ಎಷ್ಟಿರಬೇಕಂದ್ರೆ ಸಕ್ಕರೆ ತೊಗೊಂಡಿರ್ತೀರಲ್ಲ ಅದರ ಅರ್ಧದಷ್ಟು ನೀರಿರಬೇಕು. ನಾಲ್ಕರಿಂದ ಐದು ಏಲಕ್ಕಿನ ನಾನು ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲು ಸಕ್ಕರೆ ಎಲ್ಲ ಕರಗಬೇಕು, ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಜಸ್ಟ್ ಅಂಟಂಟ ಜಸ್ಟ್ ಒಂದೆಳೆ ಪಾಕ ಸ್ಟಾರ್ಟ್ ಆಗ್ತಾ ಇದೆ ಅಂದ ತಕ್ಷಣವೇ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಥರ ಬಂದರೆ ಸಾಕು. ತುಂಬ ಗಟ್ಟಿಯಾಗಿ ಅಂದರೆ ಎರಡೆಳೆ ಪಾಕ ಎಲ್ಲ ಬರ್ಲಿಕ್ಕೆ ಕೊಡಬಾರ್ದು. ಜಸ್ಟ್ ಒಂದೆಳೆ ಪಾಕ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಂದ ತಕ್ಷಣ ತುಪ್ಪದಲ್ಲೇ ಕರಗಿಸಿ ಇಟ್ಟಿರ್ತೀವಲ್ವ ಕಡಲೆ ಹಿಟ್ಟನ್ನು, ಅದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಹೈ ಫ್ಲೇಮ್ ಮೀಡಿಯಮ್ ಫ್ಲೇಮೆಲ್ಲ ಏನು ಬೇಡ, ಲೋ ಫ್ಲೇಮಲ್ಲೇ ಇದನ್ನು ಒಂದು ಹತ್ತು ನಿಮಿಷದಿಂದ ಒಂದು ಹದಿನೈದು ನಿಮಿಷ ಆದರೂ ಆಗುತ್ತೆ. ನೀವು ಯಾವ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ತಿರ್ತೀರ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಈಗ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀವಲ್ವ, ಈಗ ಎರಡು ಸ್ಪೂನಷ್ಟು ಮತ್ತೆ ತುಪ್ಪ ಹಾಕ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ತುಪ್ಪ ಹಾಕ್ತಾ ಇರಬೇಕು, ಈ ಥರ ಕಲಿಸ್ತಾ ಇರಬೇಕು ಸಿಮ್ಮಲ್ಲೇ ಇಟ್ಕೊಂಡು. ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಇದು ಬೇಗ ಆಗುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಂದ್ರೆ ಏನಂದರೆ ನೀವು ಡಬಲ್ ಕ್ವಾಂಟಿಟಿನ ತೋರಿಸಿದ್ದೀನಲ್ವ, ಅದರ ಡಬಲ್ ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೋಬೋದು. ಮತ್ತೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೋಡಿ ಈ ಹದಕ್ಕೆ ಬಂದ ತಕ್ಷಣ ಏನು ಮಾಡಬೇಕಂದ್ರೆ ಈಗ ನೋಡಿ ಈ ರೀತಿಯಾಗಿ ಬರಬೇಕು. ಸಾಫ್ಟಾಗಿ ಮೈಸೂರು ಪಾಕ್ ಬರಬೇಕಂದ್ರೆ ತುಂಬ ಗಟ್ಟಿಯಾಗಿ ಬರೋ ತನಕ ಕಾಯಬಾರ್ದು. ಈ ರೀತಿ ಬಂದ ತಕ್ಷಣ ಏನು ಮಾಡಬೇಕಂದ್ರೆ ಸ್ಟವ್ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಈಗ ಇದರಲ್ಲಿ ಈ ಥರ ಹಾಕ್ಕೊಂಡು ನೋಡಿ ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಅರ್ಧ ಗಂಟೆ ತೋರಿಸ್ತೀನಿ. ಒಂದು ಚಾಕುವಿನಿಂದ ನಿಧಾನಕ್ಕೆ ಈ ಥರ ಎಲ್ಲ ಸೈಡಲ್ಲೆಲ್ಲ ಬಿಟ್ಕೊಳ್ಳೋ ಥರ ಈ ಥರ ಕಟ್ ಮಾಡ್ಕೋಬೋದು. ನಂತರ ಉಲ್ಟಾ ಮಾಡಿಬಿಟ್ಟು ನೋಡಿ ತೋರಿಸ್ತೀನಿ. ವಾವ್, ಪರ್ಫೆಕ್ಟಾಗಿ ಬಂದಿದೆ. ಬೇಕ್ರಿಯಿಂದ ತಂದು ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ಈ ರೀತಿ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಖುಷಿ ಖುಷಿಯಿಂದ ತಿನ್ಬೋದು. ನೋಡಿ ಒಂದು ಚಾಕುವಿನಿಂದ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಹಾಗೆ ಮುಟ್ಟಿದ ತಕ್ಷಣ ಎಷ್ಟು ನೀಟಾಗಿ ಕಟ್ಟಾಗ್ತಾ ಇದೆ. ಪರ್ಫೆಕ್ಟಾದ ಈ ತುಪ್ಪದ ಮೈಸೂರು ಪ್ಯಾಕ್ ರೆಡಿ ಆಯಿತು. ತುಂಬ ಸುಲಭವಾಗಿ ಮಾಡ್ಬೋದು, ನೀವು ಕೂಡ ಮಾಡಿ. ಬಾಯಲ್ಲಿಟ್ಟರೆ ಕರಗುವಂತಹ ಈ ತುಪ್ಪದ ಮೈಸೂರು ಪಾಕ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ತಾಯಿಯ ನೈವೇದ್ಯಕ್ಕೆ ಮಾಡಿದ್ದೀನಿ. ನೀವು ಕೂಡ ಮಾಡಿ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Thank you for watching. Bye.